ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಒಂದಿನ ಚಂದ್ರ ಮತ್ತು ಮಾಲತಿ ಜೊತೆಗೆ ಹೋಗ್ತಾ ಇರ್ತಾರೆ. ದಾರೀಲಿ ಯಾರೋ ಒಂದಷ್ಟು ಜನ ಜಗಳ ಆಡ್ತಾ ಇರ್ತಾರೆ. ಒಬ್ಬ ಅಂತ ಇರ್ತಾನೆ, ಕಳ್ಸೂಳೆ ಮಗ ನೀನು, ಎಷ್ಟು ಜನಕ್ಕೆ ಹುಟ್ಟಿದವನೋ ಏನೋ ಅಂತ. ಇನ್ನೊಬ್ಬ ಹೇಳ್ತಾ ಇರ್ತಾನೆ, ನೀನು ಕತ್ತೆ ಸೂಳೆ ಮಗ ನೀನು, 100 ಜನದ ಪಿಂಡ ನೀನು, ನಿಮ್ಮಮ್ಮ ದಿನಕ್ಕೆ 20 ಜನಕ್ಕೆ ಅಂಥೇಳಿ ಮಾತು ನಿಲ್ಲಿಸ್ತಾನೆ. ಇದನ್ನೆಲ್ಲ ಚಂದ್ರ ನೋಡ್ತಾಳೆ. ಬೀದಿ ಜಗಳವನ್ನು ನೋಡೋವಷ್ಟು ಸಮಯ ಅವರಿಬ್ಬರಿಗೂ ಇರೋದಿಲ್ಲ. ಬಾರೆ ಹೋಗೋಣ, ಇನ್ನೇನು ನೋಡೋದು ಅಂತ ಅಂದ್ಕೊಂಡು ಸರಸರ ಮಾಲತಿ ಹೆಜ್ಜೆ ಹಾಕ್ತಾಳೆ. ಉತ್ತರ ಕೊಡ್ದೇ ಚಂದ್ರ ಕೂಡ ಅವಳ ಪಕ್ಕ ಸರಸರ ಹೆಜ್ಜೆ ಇಡ್ತಾಳೆ. ಯಾಕೆ ಇವಳೇನು ಮಾತಾಡ್ತಿಲ್ಲ ಅಂದ್ಬಿಟ್ಟು ಮಾಲತಿ ಇವಳ ಕಡೆ ನೋಡಿದಾಗ ಚಂದ್ರಳ ಕಣ್ಣುಗಳಲ್ಲಿ ನೀರು ತುಂಬಿ ಹರಿತಾ ಇರುತ್ತೆ, ಮುಖ ಸಿಟ್ಟಿನಿಂದ ಉರಿತಿರುತ್ತೆ. ಮಾಲತಿಗೆ ಆಶ್ಚರ್ಯ ಆಗುತ್ತೆ. ನಿಂಗೇನಾಯ್ತೆ ಅಳೋಕ್ಕೆ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದಾಗ ಕರವಸ್ತ್ರದಿಂದ ಕಣ್ಣನ್ನು ಚಂದ್ರ ಒರೆಸ್ಕೊತಾಳೆ. ನೋಡೆ, ಸೂಳೆ ಸೂಳೆ ಅಂದೆ ಮಾತಾಡೋಕ್ಕೆ ಬರಲ್ವೇನೆ ಈ ಜನಕ್ಕೆ, ಮಾತೆತ್ತಿದ್ರೆ ಸೂಳೆ ಮಗನೇ ಅಂತ ಅಂತಾರೆ. ಸೂಳೆ ಅಷ್ಟು ಕೆಟ್ಟೋರು ಇನ್ಯಾರೂ ಇರೋದಿಲ್ವ ಈ ಪ್ರಪಂಚದಲ್ಲಿ ಅಂತ ಕೇಳಿದಾಗ, ಏ ಸುಮ್ಮನಿರೆ, ಅಂಡ ಮೇಲೆ ಹೊಡೆದ್ರೆ ದವಡೆ ಬಿತ್ತು, ದವಡೆ ಹಲ್ಲು ಬಿತ್ತು ಅಂತ ಅನ್ನೋ ಹಾಗೆ ಯಾರೋ ಏನೋ ಜಗಳ ಮಾಡಿಕೊಂಡ್ರೆ, ಯಾರೋ ಏನೋ ಮಾತಾಡಿಕೊಂಡ್ರೆ ನೀನು ಯಾಕೆ ಹಿಂಗೆ ಆಡ್ತಾ ಇದೀಯಾ ಅಂತ ಮಾಲತಿ ಅಂತಾಳೆ. ಆಗ ಚಂದ್ರ ಹೇಳ್ತಾಳೆ, ಜಗಳ ಮಾಡ್ಕೊಳ್ಳಿ ಯಾರು ಬೇಡ ಅಂತಾರೆ, ಆದರೆ ಮೂರು ಹೊತ್ತು ಸೂಳೆ ಸೂಳೆ ಅಂತ ಯಾಕಂತಾರೆ ಅಂತ. ಮಾಲತಿ ಇವಳ ಮಾತಿಗೆ ಜೋರಾಗಿ ನಗುತ್ತಾಳೆ. ಏ ಸುಮ್ಮನಿರೆ ಸಾಕು, ಕಳ್ಳನ ಮನಸ್ಸು ಹುಳ್ಳಿಗೆ ಅನ್ನೋ ಹಾಗೆ ನಾನು ಸೂಳೆ ನಾನು ಸೂಳೆ ಅಂತ ನೀನು ಮೂರು ಹೊತ್ತು ಯೋಚನೆ ಮಾಡ್ಕೊತೀಯ, ಅದಕ್ಕೆ ನಿನಗೆ ಆ ಕೆಲಸಕ್ಕೆ ಬರದೇ ಇರೋ ಯೋಚನೆ ಬರುತ್ತೆ. ಬೈದಾಡೋರು ಏನನ್ನೋ ಅಂದ್ಕೊತಾರೆ, ಅಂದ್ಕೊಂಡ್ಲಿ ಬಿಡು. ಇನ್ನು ನಮ್ಮ ಜನನ ನೋಡು, ಗಂಡ ಸತ್ ಕೂಡಲೇ ತಲೆ ಬೋಳಿಸ್ಬೇಕು ಅಂತಾರೆ, ಆಮೇಲೆ ರಂಡೆ ಮುಂಡೆ ಅಂತ ಬೈತಾರೆ. ಇದಕ್ಕೇನು ಮಾಡೋಕ್ಕಾಗತ್ತೆ ಹೇಳು? ಸದ್ಯಕ್ಕೆ ನಿಮ್ಮ ಜನಕ್ಕೆ ಆ ಮುಂಡೆತನ ಅನ್ನೋದು ಇರೋದಿಲ್ಲ, ನಿತ್ಯ ಮುತ್ತೈದೆಯರು ನಿಮ್ಮ ಜಾತಿಲಿ, ನಮ್ಮ ಜನದ ಕಷ್ಟ ನಿನಗೆ ಗೊತ್ತಿಲ್ಲ ಅಂತೇಳಿ ಹೇಳ್ತಾಳೆ. ಆಗ ಚಂದ್ರು ಹೇಳ್ತಾಳೆ, ನಮ್ಮ ಅವಸ್ಥೆನೂ ನಿನಗೆ ಗೊತ್ತಿಲ್ಲ ಮಾಲ, ನಮ್ಮಮ್ಮನ್ನೇ ನೋಡು, ನಮ್ಮ ಅಪ್ಪಾಜಿಗೆ ಮದುವೆ ಆದ ಹೆಂಡತಿಗಿಂತ ಹೆಚ್ಚಾಗಿದ್ದಾರೆ, ಇನ್ನೊಂದು ಗಂಡು ನೊಣ ಕೂಡ ನಮ್ಮನೆ ಹತ್ರ ಬರೋದಿಲ್ಲ, ಆದರೂ ಕೂಡ ಈ ಸೂಳೆ ಅನ್ನೋ ಹೆಸರು ಮಾತ್ರ ತಪ್ಪೋದೇ ಇಲ್ವಲ್ಲ ಅಂತ ಹೇಳಿದಾಗ ಮಾಲತಿ ಹೇಳ್ತಾಳೆ, ಅಯ್ಯೋ ಸಾಕು ಬಿಡಮ್ಮ, ನೀನೇನು ಒಳ್ಳೆ ಮುದುಕಿ ಥರ ಇದನ್ನೆಲ್ಲ ತಲೆಗೆ ಹಚ್ಕೊಂಡು ಒದ್ದಾಡ್ತೀಯ, ಹಾಯಾಗಿ ರಾಮಕೃಷ್ಣ ಅಂತ ಓದ್ಕೋಬಾರ್ದೇನೆ ಅಂತ ಹೇಳಿದಾಗ ಚಂದ್ರ ಹೇಳ್ತಾಳೆ, ನಿನಗಿವೆಲ್ಲ ಅರ್ಥ ಆಗೋದಿಲ್ಲ ಕಣೆ ಮಾಲಿ, ನಾನೇನೋ ನಮ್ಮಮ್ಮನ ಥರ ಇರೋದಿಲ್ಲ, BAವರೆಗೂ ಓದ್ಬಿಟ್ಟು ಆಮೇಲೆ ಮದುವೆ ಮಾಡ್ಕೊಂಬಿಡೋದು ಅಂತ ನಿರ್ಧಾರ ಮಾಡ್ಕೊಂಬಿಟ್ಟಿದ್ದೀನಿ. ನಮ್ಮ ಹತ್ರ ಎಷ್ಟು ದುಡ್ಡಿದ್ದರೂ ಕೂಡ, ನಾವೆಷ್ಟೇ ಸುಖವಾಗಿದ್ದರೂ ಕೂಡ ಬಾಕಿ ಜನಕ್ಕೆ ನಮ್ಮನ್ನು ಕಂಡ್ರೆ ಏನೋ ಅಪಹಾಸ್ಯ, ತಾತ್ಸಾರ, ದಿನ ದಿನ ಇದೆಲ್ಲ ನೋಡಿ ನೋಡಿ ನಂಗೆ ತುಂಬ ಬೇಜಾರು ಕಣೆ ಅಂತ ಹೇಳಿದಾಗ ಮಾಲತಿ ಹೇಳ್ತಾಳೆ, ಪ್ರಪಂಚನೇ ಹಾಗೆ ಚಂದ್ರ, ಇದೇನು ಇವತ್ತಿನ ಕತೆ ಅಲ್ಲಮ್ಮ, ಯುಗ ಯುಗಾಂತರದಿಂದ ಬಂದಿರೋ ಪದ್ಧತಿ ಇದು. ನೀನು ಒಬ್ಬಳು ಮದುವೆ ಮಾಡಿಕೊಂಡ್ರೆ ಇದೆಲ್ಲ ಸರಿ ಹೋಗುತ್ತೆ ಅನ್ನೋ ಭ್ರಮೆಯನ್ನು ನೀನು ಬಿಟ್ಟುಬಿಡು ಅಂತ ಹೇಳಿದಾಗ ಚಂದ್ರು ಹೇಳ್ತಾಳೆ, ನಾನೊಂದು ಮಾತು ಹೇಳ್ತೀನಿ, ನೀನು ತಪ್ಪು ತಿಳ್ಕೊಬೇಡ ಅಂತ ಹೇಳಿದಾಗ ಮಾಲತಿ ಹೇಳ್ತಾಳೆ, ಅಯ್ಯೋ ನಾನೇನು ಮಂಕದಿಣ್ಣೆ ನಿನ್ನ ತಪ್ಪು ಗಿಪ್ಪು ತಿಳ್ಕೊಳ್ಳೋಕ್ಕೆ, ನೀನು ಏನು ಬೇಕಾದರೂ ಕೇಳು ಪರವಾಗಿಲ್ಲ ಅಂತೇಳಿ ಹೇಳ್ತಾಳೆ. ಏನಿಲ್ಲ ನೋಡು, ಸೂಳೆರ ಜಾತಿ ಅಲ್ಲದೆ ಬೇರೆ ಎಲ್ಲ ಜಾತಿಯಲ್ಲೂ ಕೂಡ ಎಷ್ಟೋ ಜನ ಹೆಂಗಸರು ಮದುವೆಗೆ ಮುಂಚೆ ಮದುವೆ ಆದಮೇಲೂ ಕೂಡ ಕೆಟ್ಟು ಹೋಗಿರ್ತಾರೆ. ಆದರೆ ಅವ್ರನ್ನ ಮಾತ್ರ ಯಾರೂ ಸೂಳೆ ಅಂತ ಅನ್ನೋದಿಲ್ಲ. ನಾವುಗಳು ಗರ್ತಿಯರಿಗಿಂತ ಸರಿಯಾಗಿದ್ದರೂ ಕೂಡ ನಮ್ಮನ್ನು ಯಾರೂ ಗರ್ತಿ ಅನ್ನಲ್ಲ, ಸೂಳೆ ಸೂಳೆ ಅಂತಾರೆ. ಯಾಕೆ ಹೀಗೆ ಅಂತ ಕೇಳ್ತಾಳೆ. ಆಗ ಮಾಲತಿ ಹೇಳ್ತಾಳೆ, ಅಯ್ಯೋ ನೀನೊಬ್ಬಳು ಹುಚ್ಚು ಹುಡುಗಿ ಕಣೆ, ಅರ್ಥನೇ ಇಲ್ಲದೆ ಇರೋ ಹಾಗೆ ಏನೇನೋ ಮಾತಾಡ್ತೀಯಮ್ಮ. ವೇಶ್ಯ ಕುಲ ಅನ್ನೋದು ಮೊದಲಿಂದ ಇರೋದೇ ಅಲ್ವಾ? ನಿಮ್ಮಲ್ಲಿ ಮದುವೆ ಆಗೋ ಪದ್ಧತಿ ಇಲ್ಲ, ಹೇಗಿದ್ದರೂ ಪರವಾಗಿಲ್ಲ. ಸೂಳೆ ಅನ್ನೋದು ಒಂದು ರೂಢಿ ಭಾಷೆ ಅಷ್ಟೇ. ಗರ್ತಿಯರು ಕೆಟ್ಟು ಹೋದರೆ ಅವರನ್ನು ನರಕದ ನಾಯಿ ಅಂತ ಹೇಳ್ತಾರೆ, ನರಕದ ನಾಯಿಗೆ ಸಮಾನ ಅವರು. ಸೂಳೆ ಅಂತ ಒಂದೇ ಮಾತು ಅಂದರು ಅಂದ್ಬಿಟ್ಟು ಅದಕ್ಕೆ ಬೇರೆ ಬೇರೆ ಅರ್ಥವನ್ನು ಕಲ್ಪಿಸ್ಕೊಂಡು ನೀನು ತಲೆ ಕೆಡಿಸ್ಕೊತಿದೀಯ, ಸುಮ್ಮನಿರು ಅಂತ ಸಮಾಧಾನ ಮಾಡ್ತಾಳೆ. ಆಗ ಚಂದ್ರ ಹೇಳ್ತಾಳೆ, ನೀ ಏನೇ ಹೇಳಿದ್ರು ಕೂಡ ನನಗೆ ಇಂಥ ಮಾತೆಲ್ಲ ಕೇಳಿದ್ರೆ ತುಂಬ ಬೇಜಾರಾಗುತ್ತೆ ಕಣೆ ಅಂತ ಹೇಳಿದಾಗ, ಅಯ್ಯೋ ಮಹಾರಾಗಿತ್ತಿ, ಯಾರಾದರೂ ನಗ್ತಾರೆ, ಕಾಲೇಜು ಹುಡುಗಿಯಾಗಿ ಒಳ್ಳೆ ಅಡ್ಗೋಲಜ್ಜಿ ಥರ ಮಾತಾಡ್ತಿದ್ದೀಯಾ, ನನಗೇನೋ ಅದೆಲ್ಲ ತಲೆಗೆ ಹೋಗಲ್ಲಮ್ಮ. ನೋಡು, ನೀನು ಇವೆಲ್ಲ ಮಾನಸಿಕ ತೊಂದರೆ ಇಟ್ಕೊಂಡಿದ್ದೀಯಾ ಅನಿಸುತ್ತೆ. ನಾನು ಮುಂದೆ ಮೆಡಿಕಲ್ಗೆ ಹೋಗೋಕ್ಕೆ ಯೋಚನೆ ಮಾಡ್ಕೊಂಡಿದ್ದೀನಿ, ಬಹುಶಃ ನಾನು ಸೈಕಾಲಜಿನೇ ಓದ್ತೀನಿ, ಆಗ ನೀನೇ ನನಗೆ ಮೊದಲನೇ ಪೇಷಂಟ್ ಆಗ್ತೀಯಾ ಅಂಥೇಳಿ ನಗ್ತಾಳೆ. ಅಷ್ಟೊತ್ತಿಗೆ ಕಾಲೇಜು ಹತ್ತಿರ ಆಗುತ್ತೆ. ಚಂದ್ರ ಕಣ್ಣೊರೆಸ್ಕೊಳ್ತಾಳೆ, ಜೊತೆಗೆ ಬೇರೆ ಹುಡುಗಿಯರು ಕೂಡ ಅವರನ್ನು ಮುತ್ಕೊಳ್ತಾರೆ. ಚಂದ್ರ ನಿಧಾನವಾಗಿ ಆ ಪ್ರಸಂಗವನ್ನು ಮರೀತಾಳೆ. ಅಷ್ಟೊತ್ತಿಗೆ ಮತ್ತೆ ಗೆಳತಿಯರೆಲ್ಲ ಕೇಳ್ತಾರೆ, ಕನ್ನಗಿ ಚಿತ್ರ ತುಂಬ ಚೆನ್ನಾಗಿದೆಯಂತೆ, ಹೋಗೋಣವಾ ಅಂತ. ಆಗ ಮಾಲತಿ ಹೇಳ್ತಾಳೆ, ಅಯ್ಯೋ ತಮಿಳ್ ಸಿನಿಮಾ ಬರೀ ಬೋರ್ ಕಣೆ, ಹನುಮಂತನ ಬಾಲದ ಥರ ಉದ್ದಕ್ಕೆ ಮಾತುಗಳಿರುತ್ತವೆ, ಅಸಹ್ಯ ಅಂತ ಹೇಳಿದಾಗ ಇನ್ನೊಬ್ಳು ಹೇಳ್ತಾಳೆ, ಅಯ್ಯೋ ಆ ರಂಗನಾಯಕಿ ಹೇಳಿದ್ಲು ತುಂಬ ಚೆನ್ನಾಗಿದೆ ಅಂತ ಅಂತ ಹೇಳಿದಾಗ, ಅಯ್ಯೋ ಅವರು ತಮಿಳ್ನವರಲ್ವಾ, ಅವ್ರಿಗೆ ತಮಿಳು ಚೆಂದ ಕಾಣುತ್ತೆ, ನನಗೇನೋ ಇಂಟ್ರೆಸ್ಟ್ ಇಲ್ಲಮ್ಮ, ನೀನು ಬರ್ತೀನಿ ಅಂಥೇಳಿ ನಿನ್ನ ಜೊತೆಗೆ ಬರಬೇಕಷ್ಟೇ ಅಂಥೇಳಿ ಹೇಳಿದಾಗ ಸರಿ ಅಂತ ಹೇಳಿಬಿಟ್ಟು ಎಲ್ಲರೂ ಮತ್ತೆ ಕನ್ನಗಿ ಅನ್ನೋ ಚಲನಚಿತ್ರಕ್ಕೆ ಹೋಗ್ತಾರೆ. ಮಾಲತಿ ಸಿನಿಮಾ ನೋಡ್ತಿರ್ತಾಳೆ, ಅದರಲ್ಲೇ ಐಕ್ಯವಾಗೂ ಕೂಡ ಹೊಟ್ಟೋಗಿರ್ತಾಳೆ. ಪಕ್ಕದಲ್ಲಿ ಮಾಲತಿ ಇರೋದು ಮರೆತು ಹೋದ ಹಾಗೆ ಚಂದ್ರ ಸಿನಿಮಾದಲ್ಲಿ ಮುಳುಗಿ ಹೋಗಿರ್ತಾಳೆ. ಆ ಚಿತ್ರದಲ್ಲಿ ಒಬ್ಬಳು ವೇಶ್ಯೆ ರಾಜ್ಯಸಭೆಯಲ್ಲಿ ನರ್ತನ ಮಾಡ್ತಾ ಇರ್ತಾಳೆ. ಸುಂದರವಾದ ತರುಣ ಕೋವಲನನ್ನು ನೋಡಿ ಮೋಹಿಸಿ ಅವನ ಕೊರಳಿಗೆ ಪುಷ್ಪಮಾಲೆಯನ್ನು ಎಸೀತಾಳೆ. ತಕ್ಷಣ ಚಂದ್ರನಿಗೆ ಏನೋ ಯೋಚನೆ ಬರುತ್ತೆ, ಬೆಚ್ಚದಂಗಾಗತ್ತೆ. ಆ ಕಡೆ ಈ ಕಡೆ ನೋಡ್ತಾಳೆ. ಎಲ್ಲರೂ ಚಲನಚಿತ್ರವನ್ನು ತುಂಬ ಗಾಢವಾಗಿ ವೀಕ್ಷಣೆ ಮಾಡ್ತಾ ಇರ್ತಾರೆ. ಆನಂತರ ಚಂದ್ರನು ಅದರಲ್ಲೇ ಮುಳುಗಿ ಹೋಗ್ತಾಳೆ. ಮುಂದೆ ಅವ್ಯಾಹತವಾಗಿ ಕೋವಲನ್ ಮತ್ತು ರತ್ನಮೇಖಲೆಯರ ಪ್ರಣಯಲೀಲೆ ತೆರೆ ಮೇಲೆ ಬರೋಕ್ಕೆ ಶುರು ಆಗುತ್ತೆ. ಮನೆ, ಮಠ, ಪತ್ನಿ ಎಲ್ಲವನ್ನು ಮರೆತು ವೇಶ್ಯೆಯ ಮೋಹದಲ್ಲಿ ಆ ಕೋವಲನ್ನು ಕಳೆದುಕೊಂಡು ಹೋಗಿರ್ತಾನೆ. ಇದ್ರ ಜೊತೆಗೇ ಸರ್ವಸ್ವವನ್ನು ಕೂಡ ಕಳ್ಕೊಂಡ್ಬಿಟ್ಟಿರ್ತಾನೆ. ಕೊನೆಗೆ ಅವನ ಪಾಲಿಗೆ ಉಳಿದವಳು ಅವನ ಪತ್ನಿ, ಪತಿವ್ರತಿಯಾದಂತಹ ಕನ್ನಗಿ. ಅಂದರೆ ವೇಶ್ಯೆ ಕೈ ಬಿಟ್ಟಾಗ ಅವನಿಗೆ ಪತ್ನಿಯ ನೆನಪು ಬರುತ್ತೆ. ಪತಿವ್ರತ ಧರ್ಮದ ಪತಾಕೆಯನ್ನು ಎತ್ತಿ ಹಿಡಿದಂತಹ ಚಿತ್ರ ಇದು. ದುರಂತದ ಒಂದು ಕೊನೆ ಇದ್ದ ಚಿತ್ರವನ್ನು ನೋಡಿ ಎಲ್ಲರೂ ಚಿತ್ರಮಂದಿರದಿಂದ ಹೊರಗೆ ಬರ್ತಾರೆ. ಚಂದ್ರ ಇದ್ದಿದ್ದು ಮೌನವಾಗಿರ್ತಾಳೆ. ಆಗ ಮಾಲತಿ ಮಾತಾಡಿಸ್ತಾಳೆ, ಏನೇ ತಲೆನೋಯ್ತಿದ್ಯೇನೆ ಅಂತ ಹೇಳ್ಬಿಟ್ಟು. ಆದರೆ ಅದಕ್ಕೇನು ಉತ್ತರ ಕೊಡದೆ ಚಂದ್ರ ಕೇಳ್ತಾಳೆ, ಇದು ನಿಜವಾದ ಕತೆನೇನೆ ಅಂತ ಅಂದಾಗ, ಹೌದಮ್ಮ, ತಮಿಳು ದೇಶದಲ್ಲಿ ಯಾವುದೋ ಓಬಿರಾಯನ ಕಾಲದಲ್ಲಿ ನಡೆದಿತ್ತಂತೆ ಅಂತ ಮಾಲತಿ ಹೇಳ್ತಾಳೆ. ಅಯ್ಯೋ, ಕೊನೆಯಲ್ಲಿ ಅವ್ನು ಸಾಯಬಾರ್ದಾಗಿತ್ತು ಕಣೆ ಅಂತ ಚಂದ್ರ ಹೇಳಿದಾಗ, ಏನು ಮಾಡೋಕ್ಕಾಗುತ್ತೆ ಹೇಳು, ನಿಜವಾಗ್ಲೂ ಅವ್ನು ಸತ್ತೇ ಹೋದ, ಕತೆ ಇರೋದೇ ಹಾಗೆ. ಪಾಪ ಆ ಸೂಳೆ ದೆಸೆಯಿಂದ ಅವನು ಊರು ಬಿಟ್ಟು ಹೋಗಬೇಕಾಯ್ತಲ್ಲ, ಅದಕ್ಕೆ ಹೇಳೋದು ಇಟ್ಕೊಂಡವಳು ಇರೋ ತನಕ, ಕಟ್ಕೊಂಡವಳು ಕಡೆ ತನಕ ಅಂತೇಳಿ ಹೇಳ್ತಾಳೆ. ಚಂದ್ರ ಏನು ಮಾತಾಡೋದಿಲ್ಲ, ಅವಳ ಹುಬ್ಬುಗಳು ಗಂಟಿಕ್ಕಿರುತ್ತೆ. ಮಾಲತಿ ಅವಳನ್ನು ಓರೆಗಣ್ಣಿನಿಂದ ನೋಡ್ತಾ ಇರ್ತಾಳೆ. ಅವಳ ಮುಖ ಕೆಂಡದ ಹಾಗೆ ಉಳಿತಾ ಇರುತ್ತೆ. ಮಾಲತಿ ಮನಸ್ಸಿನಲ್ಲೇ ನಗುತ್ತಾಳೆ, ಏಕೆಂದರೆ ಅವಳು ರೂಪಿನಲ್ಲಿ ಚಂದ್ರಗಿಂತ ತುಂಬ ಕಡಿಮೆ ಇರ್ತಾಳೆ. ಸಮಯ ಸಿಕ್ಕಾಗೆಲ್ಲ ಅವಳನ್ನು ಇವಳು ಸೂಳೆ ಅನ್ನೋದನ್ನು ನೆನಪು ಮಾಡ್ತಾನೆ ಇರ್ತಾಳೆ. ಆಗ ಮತ್ತೆ ಹೇಳ್ತಾಳೆ, ನೋಡು, ಬೇಡ ಅಂದರೂ ಕೂಡ ಬಲವಂತವಾಗಿ ನೀನೇ ಕರ್ಕೊಂಡು ಹೋಗಿದ್ದು, ಈಗ ನೀನು ಉರಿತಾ ಇದೆಯಲ್ಲ ಅಂತ ಅಂದಾಗ ಚಂದ್ರ ಹೇಳ್ತಾಳೆ, ಅಯ್ಯೋ ಉರಿನೂ ಇಲ್ಲ ಗಿರಿನೂ ಇಲ್ಲಮ್ಮ, ತಲೆ ನೋಯ್ತಾ ಇದೆ, ಚಿತ್ರವಿಮರ್ಶೆ ನಾಳೆ ಮಾಡೋಣಂತೆ, ಈಗ ಹೋಗೋಣ ಅಂತ ಹೇಳಿದಾಗ, ಆಯಿತು ಹಾಗೆ ಮಾಡು, ಮನೆಗೆ ಹೋಗ್ಬಿಟ್ಟು ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಕುಡಿದು ಬಿದ್ಕೋ, ಸರಿ ಹೋಗುತ್ತೆ. ಇನ್ನು ತಮಿಳ್ ಚಿತ್ರ ನೋಡಬೇಕಾ ಮತ್ತೆ ಅಂತ ಹೇಳಿದಾಗ, ಅಯ್ಯೋ ಬೇಡಮ್ಮ, ಸಾಕಾಯಿತು ನನಗೆ ಅಂತ ಚಂದ್ರು ಹೇಳ್ತಾಳೆ. ಅವಳಿಗೆ ತಲೆಯೆಲ್ಲ ಸಿಡಿದ ಹಾಗೆ ಅನ್ನಿಸ್ತಾ ಇರುತ್ತೆ. ಮನೆಗೆ ಬರ್ತಾಳೆ, ಮಂಚದ ಮೇಲೆ ಉರುಳ್ಕೊಳ್ತಾಳೆ. ಅಷ್ಟೊತ್ತಿಗೆ ಅಜ್ಜಿ ಕೂಡ ಒಂದು ಕಾಫಿ ಲೋಟವನ್ನು ಹಿಡ್ಕೊಂಡು ಬರ್ತಾಳೆ. ಯಾಕಮ್ಮ ಬರ್ತಿದ್ದ ಹಾಗೆ ಮಲ್ಕೊಂಡೆ ಅಂತ ಕೇಳಿದಾಗ, ಅಯ್ಯೋ ತಲೆನೋವು ಅಜ್ಜಿ ಅಂತ ಚಂದ್ರು ಕೂಗ್ತಾಳೆ. ನೋಡು, ಆ ಹಾಳಾದ ಬಯೋಸ್ಕೋಪ್ ನೋಡಬೇಡ ಅಂತ ಹೇಳ್ತೀನಿ, ನೀನು ಕೇಳೋದಿಲ್ಲ, ಕಣ್ಣೆಲ್ಲ ಹಾಳಾಗೋಗುತ್ತೆ. ಆ ಪಾಟಿ ಓದಿ ಓದಿ ಓದ್ತೀಯ, ಬಯೋಸ್ಕೋಪ್ ಬೇರೆ ನೋಡ್ತೀಯ, ಕಣ್ಣು ಏನಕ್ಕೆ ಬರ್ತವೆ ಅಂತ ಅಜ್ಜಿ ಲೋಟಗೊಟ್ಟುತ್ತೆ. ಚಂದ್ರ ಉಪ್ಪು ಗಂಟಿಕ್ಕೊಂಡು ಕಾಫಿ ಕುಡಿತಾಳೆ. ಅಷ್ಟೊತ್ತಿಗೆ ತಾಯಿನೂ ಬರ್ತಾಳೆ. ತಲೆಗೆ ಎರ್ಕೊಂಡು 8 ದಿನ ಆಯ್ತಲ್ವೇ ಚಂದ್ರಿ, ನಾಳೆನಾದರೂ ತಲೆಗೆ ನೀರು ಹಾಕ್ಕೊಮ್ಮ ಅಂತ ಹೇಳಿದಾಗ, ಆಗ್ಲಮ್ಮ ಅಂದ್ಬಿಟ್ಟು ಕಣ್ಣು ಮುಚ್ಕೊತಾಳೆ ಚಂದ್ರ. ತಲೆ ಸಿಡಿತದ ಜೊತೆಗೇ ಕನ್ನಗಿಗೆ ಚಿತ್ರ ಮತ್ತು ಅವಳಿಗೆ ಸುತ್ತದ ಹಾಗೆ ಅನಿಸುತ್ತೆ. ರತ್ನಮೇಖಲ ಮತ್ತು ಕೋವಲನ್ನು ಸಮುದ್ರ ದಂಡೆಯಲ್ಲಿ ಇರ್ತಾರೆ ಆ ಚಿತ್ರದಲ್ಲಿ ಒಂದು ಸೀನ್ನಲ್ಲಿ.
ನನ್ನ ಸರ್ವಸ್ವವನ್ನು ನಿನಗೆ ಅರ್ಪಿಸ್ತಿದ್ದೀನಿ ಮೇಖಲಾ, ಬಹಳ ಕಷ್ಟದಲ್ಲಿದ್ದೀನಿ, ಸ್ವಲ್ಪ ಸಹಾಯ ಮಾಡು ಅಂಥೇಳ್ಬಿಟ್ಟು ಕೋವಲನ್ ಕೇಳಿರ್ತಾನೆ. ಅತಿ ದೀನತೆಯಿಂದ ಅವನು ಬೇಡ್ಕೊಂಡ್ರು ಕೂಡ ಮೇಖಲಾ ಹೇಳ್ತಾಳೆ, ನೋಡು, ನಿನ್ನ ಕಷ್ಟಕ್ಕೆ ನೆರವಾಗಕ್ಕೆ ನಾನೇನೋ ನಿನ್ನ ಹತ್ರ ತಾಳಿ ಕಟ್ಟಿಸ್ಕೊಂಡವಳಲ್ಲ, ನೀನು ಕೊಡೋ ಕೊಡುಗೆಗೆ 4ರಷ್ಟು ಸುಖವನ್ನು ನೀನು ನನ್ನಿಂದ ಅನುಭವಿಸಿದೀಯಾ. ಈ ಬಿರುನುಡಿ ಜೊತೆಗೆ ಬಿರುಬಿರನೆ ಎದ್ದು ಮೇಖಲಾ ಹೊರಟೋಗಿರ್ತಾಳೆ. ಚಂದ್ರ ಆ ಕಡೆ ಈ ಕಡೆ ಹೊರಳು ನೋಡ್ತಾಳೆ. ಅಲ್ಲ, ಈ ನಿರಪರಾಧಿ ಕೋವಲನನ್ನು ಕೊಂದ ತಪ್ಪಿಗೆ ಆ ಪತಿವ್ರತೆ ಕನ್ನಗಿಯ ಕಣ್ಣಿನ ಕಿಡಿಗೆ ಇಡೀ ರಾಜ್ಯ ಕೋಶ ಎಲ್ಲ ಸುಟ್ಟು ಹೋಯ್ತಾ ಅಂತ ಅಂದ್ಕೊಳ್ತಾಳೆ. ಮರುದಿನ ಬೇಸರದಿಂದಲೇ ಕಾಲೇಜಿಗೆ ಚಂದ್ರ ಬರ್ತಾಳೆ. ಯಾಕೆ ಹಿಂಗೆ ಸೋಮಾರಿ ಥರ ಇದೆಯಾ ಅಂತ ಮಾಲತಿ ಕೇಳ್ತಾಳೆ. ತೂ, ನಿನ್ನೆ ಆ ಹಾಳು ಸಿನಿಮಾಕ್ಕೆ ಹೋಗಬಾರ್ದಾಗಿತ್ತು ಕಣೆ ಅಂತೇಳ್ಬಿಟ್ಟು ಚಂದ್ರು ಹೇಳ್ತಾಳೆ. ನಾನು ಹೇಳಿದ್ನಿ ನಿನಗೆ ಹೋಗು ಅಂತ, ಯಾಕಿನ್ನೂ ತಲೆನೋವು ಹೋಗಿಲ್ವಾ ನಿನಗೆ ಅಂತ ಕೇಳಿದಾಗ, ತಲೆನೋವೇನೋ ಹೋಯಿತು, ಮನಸ್ಸಿಗೇನೋ ಒಂಥರ ಆಗ್ತಾ ಇದೆಯಮ್ಮ ಅಂತ ಹೇಳ್ತಾಳೆ. ಆಗ ಮಾಲತಿ ನಗ್ತಾಳೆ, ನೋಡು, ಯಾರಾದರೂ ನಕ್ಕಾರೋ ನಾಟಕ ಸಿನಿಮಾ ನೋಡಿಬಿಟ್ಟು ಈ ಥರ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಉದ್ಧಾರ ಆದ ಹಾಗೆ. ನಾವು ಮೊದಲು ಓದೋದನ್ನು ನೋಡು, ಈ ಕೆಲಸಕ್ಕೆ ಬಾರದೇ ಇರೋ ಕಷ್ಟ ವ್ಯಸನ ಎಲ್ಲ ಬೇಡ. ಇದು ಎರಡನೇ ವರ್ಷ, ಸ್ವಲ್ಪ ಚೆನ್ನಾಗಿ ಓದಬೇಕು, ಈ ವರ್ಷ ಕಳೆದು ಬಿಡಲಿ, ಆಮೇಲೆ ಬೇಸಿಗೆ ರಜೆ ಬರುತ್ತಲ್ಲ, ಆವಾಗ ಪುರುಸೊತ್ತಾಗಿ ತುಂಬ ಯೋಚನೆ ಮಾಡೋವಂತೆ ಅಂತ ಹೇಳಿದಾಗ ಚಂದ್ರನಿಗೂ ಅವಳ ಮಾತು ಕೇಳಿ ನಗು ಬರುತ್ತೆ. ಅವಳು ನಕ್ಕಿದ್ದನ್ನು ನೋಡಿ ಮಾಲತಿ ಕೂಡ ನಗ್ತಾಳೆ. ಬಾರಯ್ಯ ಬೆಳದಿಂಗಳೇ ನಮ್ಮೂರ ಹಾಲಿನಂಥ ಬೆಳದಿಂಗಳೇ ಅಂತ ಹೇಳಿಬಿಟ್ಟು ಗುಣಗುಣಿಸ್ತಾಳೆ ಹಾಡನ್ನು. ಆಮೇಲೆ ಚಂದ್ರಳ ತೋಳಿಗೆ ತೋಳು ಸೇರಿಸಿ ದರ ದರ ಎಳ್ಕೊಂಡು ಕಾಲೇಜಿನೊಳಗಡೆಗೆ ಬರ್ತಾಳೆ. ಕಾಲೇಜಿನ ಬೃಂದಾವನದಂತಹ ವಾತಾವರಣದೊಳಗೆ ಪ್ರವೇಶ ಮಾಡಿದ ತಕ್ಷಣ ಚಂದ್ರನಿಗೆ ತನ್ನ ವೇದನೆಯೆಲ್ಲ ಮರೆತು ಹೋಗುತ್ತೆ. ವಿದ್ಯಾಭ್ಯಾಸದಲ್ಲಿ ಗೆಳತಿಯರ ಮಧ್ಯೆ ತನ್ನ ಸಂಕಟವನ್ನು ಮರೀತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.